ಅಬ್ಬಬ್ಬಾ, ಎಲ್ಲೆಡೆಯೂ ಹಸಿರಿನ ಕವಚ, ಪಕ್ಷಿಗಳ ಚಿಲಿಪಿಲಿ, ಸುಂದರವಾದ ಝರಿಗಳು, ಶುದ್ಧ ಗಾಳಿ, ಕುಡಿಯುವ ನೀರು, ಆಹಾರ. ನೋಡಲು ಎರಡು ಕಣ್ಣು ಸಾಲದು ನಮ್ಮ ಕರುನಾಡಿನ ಕೊಡಗನ್ನು. ಸ್ವಚ್ಛ ಸುರಕ್ಷ ಸಮೃದ್ಧ Kodagu. ಆನೆ, ಹುಲಿ, ಜಿಂಕೆ ಇನ್ನಿತರೆ ಜೀವಿಗಳನ್ನು ಕಣ್ತುಂಬುವ ಆ ಕ್ಷಣ ಜೀವನದಲ್ಲಿ ಹೊಸ ಚೈತನ್ಯವನ್ನು ತುಂಬುತ್ತಿವೆ. ಅರೆ, ಎಲ್ಲಿ ಆ ಮುತ್ತಿನಂತೆ ಹೊಳೆಯುತ್ತಿದ್ದ ನೀರಿನ ಝರಿ? ಎಲ್ಲಿ ಕನ್ನಡಿಯಂತೆ ಬಿಂಬಿಸುತ್ತಿದ್ದ ಜಲಾನಯನ? ಎಲ್ಲಿ ಆ ಪಕ್ಷಿಗಳ ಕಲರವ? ಎಲ್ಲ ಕಣ್ಮರೆಯಾಗುತ್ತಿದೆ. ಕಣ್ಣು ಹಾಯಿಸಿದಲ್ಲೆಲ್ಲ ಬರೀ ಕಾಂಕ್ರೀಟ್ ಕಾಡೇ ಕಾಣುತ್ತಿದೆ. ಆ ಕಾಡಿನಲ್ಲಿ ಕಸದ ರಾಶಿ ರಾಶಿ, ಅದರಲ್ಲೂ ಪ್ಲಾಸ್ಟಿಕ್ದೇ ಕಲರವ. ನಾವು ಬಳಸುವ Plastic ನಮ್ಮನ್ನು ಹಾಳು ಮಾಡುವುದಲ್ಲದೆ ಇತರೆ ಜೀವಿಗಳಿಗೆ ಸಾವಿನ ಸ್ವರೂಪವಾಗಿದೆ. ಪ್ರವಾಸಿಗರು ತಮ್ಮ ತಲೆಯಲ್ಲಿರುವ ಎಲ್ಲ ಚಿಂತೆಯ ಸಂತೆಯನ್ನು ಕೊಡಗಿನ ಕಾಡಿನಲ್ಲಿ, ನೀರಿನಲ್ಲಿ, Plastic ರೂಪದಲ್ಲಿ ಬಿಟ್ಟು ಹೋಗುತ್ತಿದ್ದಾರೆ.
ಈ ವಿಡಿಯೋದಲ್ಲಿ ಕಾಣ್ತಿರುವ ಎಲ್ಲ ಬಾಟ್ಲಿಗಳು ಮೂರ್ನಾಡಿನ ಪಕ್ಕದಲ್ಲಿರುವ ಒಂದು ಸಣ್ಣ ತೋಡಿನಲ್ಲಿ ಹರಿತಾ ಇದೆ. ತಾರೀಕು 27 ಜೂನ್ 2024 ಈ ತಾರೀಕಿನಲ್ಲಿ ಇದು ಹರಿತಾ ಇದೆ. ಇದು ಕೆಲವೇ ಸಮಯದಲ್ಲಿ ಬಾಡಗಕ್ಕೆ ಸೇರಿ ಬಾಡಗದಿಂದ ಬೇತ್ರಿಗೆ, ಅಂದರೆ 4 ಕಿಲೋಮೀಟರ್ ದೂರದಲ್ಲಿರುವ ಬೇತ್ರಿ ಹೊಳೆಗೆ ಸೇರಿ ಅದು ಮಣ್ಣಿನೊಳಗೆ ಸೇರಿಕೊಂಡು ಅದು ಇನ್ನು ಎಲ್ಲಿಗೆ ಹೋಗುತ್ತೋ ಗೊತ್ತಿಲ್ಲ. ಆದ್ದರಿಂದ ಇಷ್ಟು ಬಾಟ್ಲಿಗಳು ಒಂದು ಎಟ್ ಒನ್ ಸ್ಟ್ರೋಕ್ ಅದು ಹೋಗ್ತಾ ಇದೆ ಅಂದರೆ ನಾವು ಎಷ್ಟು ಬಾಟ್ಲಿಗಳನ್ನು ನಾವು ಬಿಸಾಡ್ತೀವಿ ಅಂತ ಹೇಳೋದಕ್ಕಾಗಿ ನಾವು ಈ ವಿಡಿಯೋನ ತೋರಿಸ್ತಾ ಇದ್ದೀವಿ.
ಮಕ್ಕಳಲ್ಲಿ ಪರಿಸರ ಸಂರಕ್ಷಣೆಯ ಪರಿಯನ್ನು ಹೆಚ್ಚಿಸಿ ನಮ್ಮ ಕೊಡಗನ್ನು ರಕ್ಷಿಸೋಣ. ನಮ್ಮ ಕೊಡಗಿನ ಶುಂಠಿಕೊಪ್ಪದ ಕೊಡಗರ ನಾಡಿನಲ್ಲಿ ಓದುತ್ತಿರುವ 8ನೇ ತರಗತಿಯ ವಿದ್ಯಾರ್ಥಿನಿ ಶ್ರೀಶಾ ಎಲ್ಲ ಮಕ್ಕಳಿಗೆ ಮಾದರಿಯಾಗಿದ್ದಾಳೆ. ಇವರು ಹುದೂರಿನಲ್ಲಿ ಹರಿಯುವ ನೀರು ಕಲುಷಿತವಾಗುತ್ತಿರುವ ಬಗ್ಗೆ ಅಧ್ಯಯನ ಮಾಡಿ ಕಾಫಿ ತ್ಯಾಜ್ಯ, Plastic ಬಾಟಲ್ ಮತ್ತು ಇನ್ನಿತರೆ ಕಸಗಳನ್ನು ಹಾಕದಂತೆ ನೋಡಿಕೊಳ್ಳುವ ವ್ಯವಸ್ಥೆಗೆ ಮುನ್ನುಡಿಯಾಗಿದ್ದಾರೆ. ಕೊಡಗಿನ ಜನರೇ ಬನ್ನಿ, ಪರಿಸರ ಸಂರಕ್ಷಣೆಗೆ ನಮ್ಮ ಜೊತೆ ಹೆಜ್ಜೆ ಇಡಿ. ನಮ್ಮ ಮುಂದಿನ ಕಾರ್ಯಕ್ರಮ ಗಾಳಿಬೀಡು ಸರ್ಕಾರಿ ಶಾಲೆ.
ಧನ್ಯವಾದಗಳು.